ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆವಿಲ್ಲದವನ ಬರಿಮುಖವು ಹಾಳೂರು ಹದ್ದಿನಂತಿಕ್ಕು ಸರ್ವಜ್ಞ. ಬೆಂಗಳೂರಿನ ಕಾವಲ್ ಬೈಲಸಂದ್ರ ವಾರ್ಡ್ನ ಶಾಂಪುರದ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ ಹಾಗೂ ಮಹಿಳೆಯರಿಗೆ ಉಚಿತ ಸೀರೆ ವಿತರಣೆ ಕಾರ್ಯಕ್ರಮವು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಎ ಸಿ ಶ್ರೀನಿವಾಸ್ರವರ ಸಮ್ಮುಖದಲ್ಲಿ ಕಾರ್ಯಕ್ರಮವು ಜರುಗಿತು. ಕಾವಲ್ ಬೈಲಸಂದ್ರ ವಾರ್ಡ್ನ ಅಧ್ಯಕ್ಷರಾದ ಪ್ರಭಾಕರ್ ರವರು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು.
ಪ್ರಭಾಕರಣ್ಣನವರು ವರ್ಷ ಪೂರ್ತಿ ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಅದೇ ಪ್ರಕಾರವಾಗಿ ವರ್ಷಕ್ಕೆ ಒಂದು ದಿವಸ ಶಾಲೆ ಪ್ರಾರಂಭ ಆಗಿದ್ದ ದಿವಸ ಶಾಲಾ ಮಕ್ಕಳಿಗೆ ಪುಸ್ತಕಗಳು, ನೋಟ್ಬುಕ್ಗಳು ಹಾಗೂ ಇಲ್ಲಿ ಸ್ಥಳೀಯ ಎಲ್ಲ ಸಹೋದರಿಯರಿಗೆ ಸೀರೆಯನ್ನು ಕೊಡುವ ಒಂದು ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಕಾರ್ಯಕ್ರಮ.
ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಮುಖಂಡರುಗಳೇ ಹಾಗೂ ಶಾಲಾ ಮಕ್ಕಳು, ಮಹಿಳೆಯರೇ, ಸದಾ ಪ್ರತಿ ವರ್ಷ ಮಾಡಿದಂಗೆ ನಮ್ಮ ಪ್ರಭಾ ಅವರು, ಪ್ರಭಾಕರ್ ಅವರು ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಹಾಗೂ ಹೆಣ್ಣುಮಕ್ಕಳಿಗೆ ಬಡ ಹೆಣ್ಣುಮಕ್ಕಳಿಗೆ ಸೀರೆ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಬರಬೇಕು ಅಂತ ಹೇಳಿದ್ರು. ಅವರ ಕಾರ್ಯಕ್ರಮ ಹೆಲ್ತ್ ಕ್ಯಾಂಪು ಮಾಡ್ತಾರೆ, I camp ಮಾಡ್ತಾರೆ, ಜೊತೆಯಲ್ಲಿ ಮಕ್ಕಳು ಹೆಣ್ಮಕ್ಳಿಗೂ ಸಾಧ್ಯವಾದ ಭಾವಿಸ್ತೀನಿ. ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೂ ಅವರು ಗುರುತಿಸ್ಕೊಂಡು ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಆ ದೇವರು ಮುಂದಿನ ದಿವಸಗಳಲ್ಲಿ ಅವರಿಗೆ ಒಳ್ಳೆ ಅವಕಾಶ ಕೊಡಲಿ ಅಂತ ಹಾರೈಸ್ತೀನಿ. ನಮ್ಮ ಶಾಸಕರಿಗೆ ಮನವಿ ಮಾಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ, ಯಾಕಂದರೆ ಅವರು ತುಂಬ ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಒಂದು ವರ್ಷ ಮುಗಿದಿದೆ. ಸಾಕಷ್ಟು ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳು ನಡೀತಾ ಇದೆ. ಕೆಲವು ಕಡೆ ಯು ಜಿ ಡಿನೂ ಆಗಬೇಕಾದ ಪರಿಸ್ಥಿತಿ ಇದೆ. ಯಾಕಂದರೆ ಮೊದಲೆಲ್ಲ ಇಲ್ಲಿ ರೆವೆನ್ಯೂ ಲೇಔಟ್ಸ್.
ಶಾಸಕರಾದ ಶ್ರೀ ಎ ಸಿ ಶ್ರೀನಿವಾಸ್ ಅವರೇ, ಕಂಠೀರವ ಸ್ಟುಡಿಯೋ ಅಧ್ಯಕ್ಷರಾದ ಶ್ರೀ ಮೆಹಬೂಬ್ ಪಾಷಾ ಅವರೇ, ಮತ್ತೊಬ್ಬ ಹಿರಿಯರಾದ ಮೆಹಬೂಬ್ ಅವರೇ, ಇನ್ಸ್ಪೆಕ್ಟರ್ ಸುನೀಲ್ ಅವರೇ, ಬ್ಲಾಕ್ ಅಧ್ಯಕ್ಷರೇ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರೇ ಮತ್ತು ಎಲ್ಲ ಶಾಲಾ ಮಕ್ಕಳೇ, ಪ್ರತಿ ವರ್ಷ ಥರ ಈ ವರ್ಷನೂ ಕೂಡ ಪ್ರಭಾಕರ್ ಅವರು ಬುಕ್ ವಿತರಣೆ ಮತ್ತು ಸ್ಯಾರಿ ಕೊಡುವಂಥ ಜವಾಬ್ದಾರಿ ತಗೊಳ್ತಾ ಇದ್ದಾರೆ. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ನೋಡಿದಾಗೆ ಈ ವಾರ್ಡಲ್ಲಿ ಸಾಕಷ್ಟು ಕೆಲಸಗಳು ಅವರೇ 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 ನೋಡಿಕೊಂಡು ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಭಾಳ ಸ ನನ್ನ ರಿಕ್ವೆಸ್ಟು ಎಮ್ ಎಲ್ ಅವ್ರಿಗೆ, ನಾನು ಮೆಹಬೂಬ್ ಪಾಷಾ ಹೇಳ್ದಂಗೆ ಎಲ್ಲ ಕೆಲಸ ಶುರುವಾಗಿದೆ. ಹತ್ತು ವರ್ಷ ಏನು ಕೆಲಸ ಆಗದೆ ಇರೋದು ಈ ಕೆಲಸಗಳ ಕೆಲಸಗಳು ನಾವು ಕಣ್ಣಾರಿಗೆ ನೋಡ್ತಾ ಇದ್ದೀವಿ.
ನಮ್ಮ ವಿಧಾನಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ, ಅದರಲ್ಲೂ ಕಾವಲ್ ಬೈಸಂದ್ರ ವಾರ್ಡಿನ ಶಾಂಪುರ ಗ್ರಾಮದಲ್ಲಿ ಈ ಭಾಗದ ವಾರ್ಡಿನ ಅಧ್ಯಕ್ಷರು ನಮ್ಮ ಸಮಾಜ ಸೇವಕರಾದಂಥ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಏನು ಉಚಿತ ನೋಟ್ಬುಕ್ಕು ಮತ್ತು ಸಮವಸ್ತ್ರ ಸೀರೆಗಳ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ವೇದಿಕೆ ಮೇಲೆ ಆಗಮಿಸಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಈಗ ಮಾತಾಡಿದಂತಹ ಮಾಜಿ ಶಾಸಕರು, ನಮ್ಮ ಗುರುಗಳಾದಂತಹ ಪ್ರಸನ್ನ ಕುಮಾರ್ ಅವರು, ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಕರ್ನಾಟಕ ಸರ್ಕಾರದ ಕಂಠೀರವ ಸ್ಟುಡಿಯೋನ ಅಧ್ಯಕ್ಷರಾದಂತಹ ಮೆಹಬೂಬ್ ಪಾಷಾ ಅವರು, ಎರಡು ಬ್ಲಾಕಿನ ಅಧ್ಯಕ್ಷ ಅಂತ ಜೋಶ್ ಅವರು, ಫಯಾಜ್ ಖಾನ್ ಅವರು, ನಮ್ಮ ಆರಕ್ಷಕ ಠಾಣೆಯ ಸುನೀಲ್ ಅವರು, ಆಮೇಲೆ ನಮ್ಮ ಜಾವೀದ್ ಅವರು, ಮೆಹಬೂಬ್ ಪಾಷಾ ಅವರು, ಅವರು ಅಧಿಕಾರಿಗಳು ಕೋಆಪ್ರೇಷನಲ್ಲಿ ಇದ್ದುಕೊಂಡು ಎಲ್ಲ ಸಮಾಜ ಸೇವೆಯನ್ನು ಮಾಡಿ ನಮ್ಮ ಕ್ಷೇತ್ರದಲ್ಲೇ ಇದ್ದಾರೆ. ಮುನಿಕೃಷ್ಣಪ್ಪನವರು, ನಮ್ಮ ನಾಜೀರ್ ಬಾಯ್ ಮಾಜಿ ಕಾರ್ಪೊರೇಟ್ರು. ಟ್ಯಾನಿ ರೋಡ್ ಇಂದ ಹಿಡಿದು ಶಾಂಪುರದವರೆಗೂ ಒಂದು ರಸ್ತೆ, ಮತ್ತೊಂದು ಟ್ಯಾನಿ ರೋಡ್, ಇನ್ನೊಂದು ಡಿ ಜಿ ಹಳ್ಳಿ ಕಾವಲು ಬೈಸಂದ್ರದಿಂದ ಈ ಲಿಂಕ್ ರಸ್ತೆ ಒಂದು ರಸ್ತೆ, ಸುಮಾರು ನೂರು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಮೇಜರ್ ರೋಡ್ ಅನ್ನ ವೈಟ್ ಟಾಪಿಂಗ್ ರಸ್ತೆಯನ್ನ ಸ್ಯಾಂಕ್ಷನ್ ಆಗಿದೆ. నేను ಪೂಜೆ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. ನೂರು ಕೋಟಿ ಟ್ಯಾನಿ ರೋಡು ಅಂಬೇಡ್ಕರ್ ಕಾಲೇಜಿಂದ ಶಾಂಪುರದವ್ರು ಐವತ್ತು ಕೋಟಿ, ಡಿ ಜಿ ಹಳ್ಳಿ ಮೇಲೆ ಕಾವಲ್ ಬೈಸಂದ್ರಕ್ಕೆ ಐವತ್ತು ಕೋಟಿ. ಇನ್ನ ವಾರ್ಡಿನ ಅಭಿವೃದ್ಧಿಗಳು ಈಗಾಗಲೇ ಸುಮಾರು ಅರವತ್ತೈದು ಕೋಟಿಯನ್ನು ಬಿಡುಗಡೆ ಮಾಡಿದ್ದೀವಿ. ಕಾವಲ್ ಬೈಸಂದ್ರಕ್ಕೆ ಸುಮಾರು ಇಪ್ಪತ್ತು ಕೋಟಿ ಅಲ್ಲ ದೇವರಾಜ್, ಎಲ್ಲಿ ನಿಮ್ಮ ಕೋಟಿಗಳನ್ನು ಬಿಡುಗಡೆ ಮಾಡಿ ಈಗಾಗಲೇ ನಿಮಗೆ ರಸ್ತೆಗಳು ಕಾಮಗಾರಿ ಪ್ರಾರಂಭ ಆಗಿ, ಅದು ಸಹ ನೀವು ಸಹ ಅದು ಮಾಡ್ದಲೇ ಇದ್ರೇನೆ ಸಹಾಯ ಮಾಡ್ದಂಗೆ. ಎಲ್ಲರಿಗೂ ಮನವಿ ಮಾಡೋದಿಷ್ಟೇನೆ, ಇಲ್ಲೆಲ್ಲರೂ ಇಲ್ಲಿ ಬಂದಿರೋರೆಲ್ಲ, ನನ್ನ ಜೊತೆ ಬಂದಿರೋರೆಲ್ಲನೂ ಸಮಾಜ ಸೇವಕರು. ಅವರ.
ಇವತ್ತು ನಮ್ಮ ಪುಲಕೇಶಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಾವಲ್ ವಾರ್ಡಿನ ಶಾಂಪುರದಲ್ಲಿ ಈ ಭಾಗದ ನಮ್ಮ ಮುಖಂಡರಂತ ಪ್ರಭಾಕರ್ ಮತ್ತು ಅವ್ರ ಆ, ಮುಖಂಡರುಗಳೆಲ್ಲ ಸೇರಿ ಬಡವರಿಗೆ ಮತ್ತು ಸ್ಕೂಲ್ ಮಕ್ಕಳಿಗೆ ಪುಸ್ತಕ, ಬಟ್ಟೆ ವಿತರಣೆ ಕಾರ್ಯಕ್ರಮ ಇತ್ತು. ಇವತ್ತು ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಆಯಿತು. ಇನ್ನು ಎರಡು ಮೂರು ಕಾರ್ಯಕ್ರಮ ಇದೆ ಕ್ಷೇತ್ರದಲ್ಲಿ, ಹೋಗ್ತಾ ಇದೆ. Thank you.
ನನ್ನ ಹಿರಿಯ ಕಾಂಗ್ರೆಸ್ ಲೀಡರ್ ಅಂತ ಶ್ರೀ ಪ್ರಭಾಕರ್ ಅವರು ಮೊದಲು ಹಿಂದೆ ಹಿಂದೆಯಿಂದ ಬಹಳ ವರ್ಷಗಳಿಂದ ಆ, ಈ ಕ ಇದೇನು ಸರ್ವಿಸ್ ಮಾಡೋ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಈ ನೀವು ಕಂಟಿನ್ಯೂ ಆಗ್ತದೆ. ಇವತ್ತು ಇದೇ ಇವತ್ತೇ ಲಾಸ್ಟ್ ಅಂತೇನಿಲ್ಲ, ಕಂಟಿನ್ಯೂ ಮಾಡ್ತಾರೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ವಾರ್ಡಲ್ಲೂ ಕೂಡ ಅವರು ವಾರ್ಡ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಕೆಲವೊಂದು ಕ್ಯಾಟಗರಿ ಏನಾದ್ರು ಬಂದ್ರೆ ಇವ್ರಿಗೊಂದು ಕಾರ್ಪೊರೇಷನ್ ಟಿಕೆಟ್ ಸಿಗ್ಲಿ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ಬಹಳ ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ. ಈಗ ಈ ಈಗ ಆ ಸದ್ಯಕ್ಕೆ ಅಲ್ಲಿ ಅಂತೇನಿಲ್ಲ, ಬಹಳ ವರ್ಷಗಳಿಂದ ನೋಡ್ತಾ ಇದ್ದೇನೆ. ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾರೆ. ಇಂಥವ್ರು ಇದ್ರೆ ನಮಗೆ ಕಾರ್ಪೊರೇಷನು, ಸಾರಿ, ನಮ್ಮ ವಾರ್ಡ್ಗಳು ಒಳ್ಳೆ ಕೆಲಸಗಳಾಗ್ಬೋದು ಅಂತ ನಾನು ಭಾವಿಸ್ತೀನಿ.
ಯಾವುದೇ ಕಾರ್ಯ ಇದ್ರೂ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಇವರು ಸ್ಪಂದನೆ ಮಾಡ್ತಾರೆ. ಇವ್ರ ಬಗ್ಗೆ
that's what ನಾನು ಅದಕ್ಕೆ ಹೇಳ್ತಾ ಇರೋದು. ಏನಾರು ಇದೆ, ಏನಾರ ಕ್ಯಾಟಗರಿ ಏನಾರು ಆದ್ರೆ ಇವ್ರು ಸಹಾಯ ಆಗಲಿ ಅಂತ ನಾನು ಆ, ದೇವರಲ್ಲಿ ಮತ್ತು ನಮ್ಮ ಎಮ್ ಎಲ್ ಎಗೆ ಹೇಳ್ ಹೇಳ್ಕೊಳ್ತೀನಿ.
ನಿಮ್ಮೆಲ್ಲ ಸಹಕಾರ ಇದ್ರೆ ಏನಾದ್ರು ಆಗ್ತದೆ.
ಖಂಡಿತ. ನಾವು ನಾನಂತೂ ಆ, ಗ- ಯಾ- ಯಾರು ಇಲ್ಲ, ನಮ್ಮ ಕಾಂಗ್ರೆಸ್ ಒಂದೇ. ನಾನು ಸರ್ಟನ್ಲಿ ಅಲ್ಲಿ ಸಪೋರ್ಟ್.
ಯಾರು ಬಂದಿದ್ರು ಕಾರ್ಯಕ್ರಮಕ್ಕೆ? ಏನು
ನಾವು ಪ್ರತಿ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಅಷ್ಟೇ, ನಾವು ಮಕ್ಕಳಿಗೆ ನೋಟ್ಬುಕ್ ಮತ್ತೆ ಹೆಂಗಸರಿಗೆ ಸೀರೆಗಳು ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ವರ್ಷ ವರ್ಷ ಮಾಡೋದು ಅದು. ಅದೇ ರೀತಿಯಲ್ಲಿ ಈ ವರ್ಷನೂ ನಾವು ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಅಂತ ನಮ್ಮ ಶಾಸಕರಾದಂತ ಎಸ್ ಶ್ರೀನಿವಾಸ್ ಅವರು, ನಮ್ಮ ಮಾಜಿ ಶಾಸಕರು, ನಮ್ಮ ಗುರುಗಳು ಆ, ಪ್ರಸನ್ನ ಕುಮಾರ್ ಸಾಹೇಬರು, ಚೇರ್ಮನ್, ಕಂಠೀರವ ಸ್ಟೇಡಿಯಂನ ಚೇರ್ಮನ್ ಆದಂತ ಭಾಷಾ ಸಾಹೇಬರು ಮತ್ತೆ ಮೆಹಬೂಬ್ ಅವರು, ಸುಮಾರು ಜನ ನಮ್ಮ ಲೀಡರ್ಗಳು, ಬ್ಲಾಕ್ ಪ್ರೆಸಿಡೆಂಟ್ಗಳು, ಎಲ್ಲಾ ಲೀಡರ್ಗಳು ಬಂದು ನಮಗೆ ಬಹಳ ಸಹಕಾರ ಕೊಟ್ಟರು. ಅದು ಅಲ್ಲದೆ ನಮ್ಮ ವಾರ್ಡ್ನಲ್ಲಿರುವಂತ ಎಲ್ಲಾ ಮುಖಂಡರು, ನಮ್ಮ ಲೀಲಾವತಿ ಅವರು ಇರ್ಬೋದು, ವಿಶಾಲಾಕ್ಷಿ ಅವರು ಇರ್ಬೋದು, ಚಂದ್ರಕಲಾ ಇರ್ಬೋದು, ಭಾರತಿ ಅವರು ಇರ್ಬೋದು, ಜೂಲಿ ಮೇಡಮ್ ಅವರು ಇರ್ಬೋದು, ಸರ್ದಾರ್ ಭಾಯ್ ಇರ್ಬೋದು, ಎಲ್ಲಾ ಮಸೀದಿಯವರು ನಮಗೆ ಬಹಳ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ಬೇಕು ಮಾಡ್ಕೊ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ.
ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಪ್ರಭಾಕರ್ ಅವರು. ಬಹಳ ವರ್ಷದಿಂದ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಸಮಾಜ ಸೇವೆ ಮಾಡೋದು ಬಹಳ ಪ್ರಮುಖವಾದಂತ ಒಂದು ಅಂಶ. ಪಕ್ಷದ ಕೆಲಸ ಮಾಡ್ತಾ ಮಾಡ್ತಾ ಜೊತೆಯಲ್ಲಿ ಸದ್ಗುರು ಫೌಂಡೇಶನ್ ಅಂತ ಹೇಳಿ ಒಂದು ಸಂಘಟನೆ ಬೇರೆ ನಮ್ಮ ದಿವಂಗತ ರಾಜ್ಕುಮಾರ್ ಮತ್ತು ಪ್ರಭಾಕರ್ ಅವರು ಸೇರ್ಕೊಂಡ್ರು, ಮಂಜುನಾಥ್ ಅವರು ಸೇರ್ಕೊಂಡು ಮಾಡಿದ್ರು. ಅದರಲ್ಲಿ ನಾನು ಕೂಡ ಭಾಗಿದಾರಿ. ಈ ಸಮಾಜ ಸೇವೆ ಏನಿದೆ, ಬಡ ಮಕ್ಕಳಿಗೆ ಶಾಲಾ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸದಂತೆ ಅವರಿಗೆ ಒಂದು ವಿದ್ಯಾಭ್ಯಾಸ ಪ್ರೋತ್ಸಾಹಕ್ಕೆ, ಅವರ ಪೋಷಕರಿಗೆ ಆರ್ಥಿಕವಾಗಿ ಅನಾನುಕೂಲವಾಗಿರ್ತಕ್ಕಂತಹ ಸ್ಟೂಡೆಂಟ್ಸ್ಗೆ ಪುಸ್ತಕ ಕೊಡೋದು, ಸಮವಸ್ತ್ರ ಕೊಡೋದು ಸದ್ಗುರು ಫೌಂಡೇಶನ್ ಮಾಡ್ತಾ ಇದೆ. ಜೊತೆಯಲ್ಲಿ ಪ್ರಭಾಕರ್ ಅವರು ವೈಯಕ್ತಿಕವಾಗಿ ಕೂಡ ಮಾಡ್ತಾರೆ.
ನನ್ನ ಹೆಸರು ಚಂದ್ರಕಲಾ ಅಂತ ಹೇಳಿ. ವಾರ್ಡ್ ಅಲ್ಲಿ ತರ್ಟಿ ಟೂ ವಾರ್ಡ್ ಇಲ್ಲಿ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಪ್ರಭಾಕರ್ ಸರ್ ಅವರು ಮಾಡ್ತಾ ಬಂದಿದ್ದಾರೆ. ವರ್ಷ ವರ್ಷನೂ ಮಕ್ಕಳಿಗೆ ಬುಕ್ಸ್ ಗಳು ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಇನ್ನು ಇದೇ ತರ ಬೈಸಂದ್ರದಲ್ಲಿ, ಕಾವಲ್ ಬೈಸಂದ್ರದಲ್ಲಿ ಒಳ್ಳೆ ಅಭಿವೃದ್ಧಿಗಳನ್ನ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ.